ನಿತ್ಯ ಗುಣಮಟ್ಟದ ನಿದ್ದೆ ಪಡೆಯಲು ತಪ್ಪಿಸಬೇಕಾದ ಸಂಗತಿಗಳು. ನಿದ್ದೆ ಎಂಬ ದಿವ್ಯೌಷಧ. ನಿದ್ದೆ ಎನ್ನುವುದು ಔಷಧವಿದ್ದಂತೆ. ಹೀಗಾಗಿ ಗುಣಮಟ್ಟದ ನಿದ್ದೆಗೆ ಆದ್ಯತೆ ನೀಡುವುದು ಬಲು ಮುಖ್ಯ. ಅಂತೆಯೇ ಸುಖವಾದ ನಿದ್ದೆಯನ್ನು ಪಡೆಯಲು ತಪ್ಪಿಸಬೇಕಾದ ತಪ್ಪುಗಳ ಬಗೆಗಿನ ಒಂದಷ್ಟು ಮಾಹಿತಿಯನ್ನು ಇಲ್ಲಿ ನೋಡೋಣ. ಡಿಜಿಟಲ್ ಡಿವೈಸ್ಗಳ ಬಳಕೆ. ಮಲಗುವ ಮುನ್ನ ಸ್ಮಾರ್ಟ್ಫೋನ್ಗಳು, ಕಂಪ್ಯೂಟರ್ಗಳು, ಟಿವಿಗೆ ಒಡ್ಡಿಕೊಳ್ಳುವುದು ಉತ್ತಮವಲ್ಲ. ಇವುಗಳು ಹೊರಸೂಸುವ ಬ್ಲೂ ಲೈಟ್ ಮೆಲಟೋನಿನ್ ಅನ್ನು ನಿಗ್ರಹಿಸುತ್ತದೆ, ನಿದ್ರೆಯನ್ನು ವಿಳಂಬಗೊಳಿಸುತ್ತದೆ. ಹಗಲಿನಲ್ಲಿ ತುಂಬ ನಿದ್ದೆ. ಹಗಲಿನಲ್ಲಿ ದೀರ್ಘ ಹೊತ್ತು ಮಲಗುವುದು ರಾತ್ರಿಯ ನಿದ್ದೆಗೆ ಅಡ್ಡಿಯಾಗಬಹುದು. ಹೀಗಾಗಿ ಹಗಲಿನಲ್ಲಿ ಪವರ್ ನ್ಯಾಪ್ ಅಥವಾ ಕಿರು ನಿದ್ದೆಗೆ ಆದ್ಯತೆ ನೀಡಿ. ನಿಮ್ಮ ಹಗಲಿನ ನಿದ್ದೆಯನ್ನು ಇಪ್ಪತ್ತರಿಂದ ಮೂವತ್ತು ನಿಮಿಷಕ್ಕೆ ಸೀಮಿತಗೊಳಿಸಿ. ಅಸಮಂಜಸ ವೇಳಾಪಟ್ಟಿ. ನಿದ್ದೆಯ ಅಸಮಂಜಸ ವೇಳಾಪಟ್ಟಿಯೂ ಉತ್ತಮವಲ್ಲ. ಹೀಗಾಗಿ ಸರಿಯಾದ ನಿದ್ದೆಯ ದಿನಚರಿಯನ್ನು ಪಾಲಿಸಿ. ನಿತ್ಯ ಒಂದೇ ಸಮಯದಲ್ಲಿ ನಿದ್ರೆ, ಎಚ್ಚರ ಸಮಯಗಳನ್ನು ನಿಗದಿಪಡಿಸಿ. ಸಮತೋಲಿತ ಆಹಾರ ಸೇವಿಸಿ. ಮಲಗುವ ಮುನ್ನ ಸ್ವಲ್ಪ ಸಮಯ ಹೆಚ್ಚು ತಿನ್ನುವುದು ಅಸ್ವಸ್ಥತೆ, ಅಜೀರ್ಣಕ್ಕೆ ಕಾರಣವಾಗುತ್ತದೆ ಹಾಗೂ ತುಂಬ ಕಡಿಮೆ ತಿನ್ನುವುದು ನಿಮಗೆ ಹಸಿವನ್ನುಂಟು ಮಾಡುತ್ತದೆ. ಇದು ನಿದ್ದೆಗೆ ಅಡ್ಡಿಪಡಿಸಬಹುದು. ಹೀಗಾಗಿ ಸಮತೋಲಿತ ಆಹಾರ ಸೇವಿಸಿ. ಭಾರೀ ಅಥವಾ ಮಸಾಲೆಯುಕ್ತ ಊಟ. ಮಲಗುವ ಸಮಯಕ್ಕೆ ಹತ್ತಿರ ಅತಿಯಾದ ಮಸಾಲೆ ಊಟವನ್ನು ಸೇವಿಸುವುದು ಕೂಡ ಅಜೀರ್ಣ, ಎದೆಯುರಿ ಅಥವಾ ಆಮ್ಲ ಹಿಮ್ಮುಖ ಹರಿವಿಗೆ ಕಾರಣವಾಗಬಹುದು. ಇದು ನಿದ್ರೆಯ ಗುಣಮಟ್ಟವನ್ನು ಅಡ್ಡಿಪಡಿಸುತ್ತದೆ. Caffeine, alcohol. ಮಧ್ಯಾಹ್ನದ ಬಳಿಕ ಅಧಿಕ ಕೆಫೀನ್ ಸೇವನೆ ರಾತ್ರಿಯ ನಿದ್ದೆಗೆ ಅಡ್ಡಿ ತರಬಹುದು. ಜೊತೆಗೆ ಮದ್ಯಪಾನ ಕೂಡ ಎಲ್ಲ ದೃಷ್ಟಿಯಿಂದಲೂ ಉತ್ತಮವಲ್ಲ. ಮದ್ಯಪಾನವು ವಾಸ್ತವವಾಗಿ ನಿಮ್ಮ ನಿದ್ರೆಯನ್ನು ಛಿದ್ರಗೊಳಿಸುತ್ತದೆ. ಕೋಣೆಯ ವಾತಾವರಣ. ಪ್ರಕಾಶಮಾನವಾದ ದೀಪಗಳು, ಶಬ್ದಗಳು ಮೆಲಟೋನಿನ್ ಉತ್ಪಾದನೆಗೆ ಅಡ್ಡಿಪಡಿಸಬಹುದು. ಇದು ನಿಮ್ಮನ್ನು ಎಚ್ಚರಗೊಳಿಸಬಹುದು. ಜೊತೆಗೆ ಸರಿಯಾದ ಆಧಾರವಿಲ್ಲದ ಹಾಸಿಗೆ, ದಿಂಬು ಕೂಡ ನಿದ್ದೆಗೆ ತೊಂದರೆ ಕೊಡಬಹುದು. ನೀವೇನು ಮಾಡಬಹುದು? ನಿಯಮಿತ ನಿದ್ರೆಯ ವೇಳಾಪಟ್ಟಿಯನ್ನು ಅನುಸರಿಸಿ. ಮಲಗುವ ಕೋಣೆಯನ್ನು ಕತ್ತಲು, ತಂಪಾಗಿ ಮತ್ತು ಶಾಂತವಾಗಿಡಿ. ಕೆಫೀನ್, ಆಲ್ಕೋಹಾಲ್ ಅನ್ನು ತಪ್ಪಿಸಿ. ಮಲಗುವ ಕನಿಷ್ಠ ಒಂದು ಗಂಟೆ ಮೊದಲು ಸ್ಕ್ರೀನ್ನಿಂದ ದೂರವಿರಿ. ಪುಸ್ತಕ ಓದುವಂತಹ ಶಾಂತಗೊಳಿಸುವ ಅಭ್ಯಾಸ ಮಾಡಿ.